Hi, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ಗುರುವಾರದ ದಿನ ವ್ಲಾಗು. ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇನ್ನೂ ಪೂಜೆ ಮಾಡಿಲ್ಲ, ಬಂದು ಪೂಜೆ ಮಾಡ್ತೀನಿ. ಟೈಮ್ ಬಂದು 9:30 ಆಗೋಯಿತು. ಅದಕ್ಕೆ ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಆಮೇಲೆ ಪೂಜೆ ಮಾಡೋಣ ಅಂತ. ಈ ನಡುವೆ ಯಾಕೋ ಗುರುವಾರದ ದಿನ ಎದ್ದೊಳಕ್ಕೆ ಆಗ್ತಿಲ್ಲ. ಫಸ್ಟೆಲ್ಲ ನಾನು 3:30, 4 ಗಂಟೆಗೆಲ್ಲ ಎದ್ದೊಳ್ತಾ ಇದ್ದೆ. ಈ ನಡುವೆ ಎದ್ದೊಳಕ್ಕೆ ಆಗ್ತಿಲ್ಲ. ತಿರ್ಗಾ ನಾನು ಬೇಗ ಎದ್ದೊಳಕ್ಕೆ ರೊಟೀನ್ ಸ್ಟಾರ್ಟ್ ಮಾಡಬೇಕು. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ. ಪೂರ್ತಿಯಾಗಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ನನ್ನ ಚಾನಲ್. ಟೈಮ್ ಆಗೋದ್ರೆ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟ್. ತಗೋ. ತುಂಬಾ ರಶ್ ಇರ್ತಾರೆ ಇವತ್ತು ದೇವಸ್ಥಾನದಲ್ಲಿ, ಟೈಮ್ ಆಯ್ತಲ್ವ. ಇವಾಗ ಮನೆಗೆ ಬಂದೆ. ಅಪ್ಪ, ಎಷ್ಟು ಜನ ಅಂತೀರ ಆ ದೇವಸ್ಥಾನ, ಅಷ್ಟು ಜನ ಇದ್ದಾರೆ. ಇವ್ನು ನೋಡಿ, ಬರ ಇಲ್ಲಿ, ತಗೋ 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 ತಗೋ. ಅದು ಗಂಧ ಕೊಡ್ತೀನಿ ಅಂತ ಹೇಳಿದ್ರು ಇವತ್ತು. ಏನು ಇನ್ನ ಒಳಗಡೆನೆ ಇರ್ತದೆ ಗಂಧ, ಅದು
ಮಡಿಯಲ್ಲೈತೆ.
ಮಡೀಲೈತೆ ಅಂತ ಏನೋ ಮಡೀಲೈತೆ, ನಾಳೆ ಬೆಳಗ್ಗೆ ಬನ್ನಿ ಕೊಡ್ತೀನಿ ಅಂತ ಹೇಳಿದ್ರು. ನಾಳೆ ಹೋಗ್ಬೇಕು ಇಸ್ಕೊಬರಕ್ಕೆ. ಎಷ್ಟು ಜನ ಇದ್ರು ಗೊತ್ತಾ ದೇವಸ್ಥಾನದಲ್ಲಿ? ಏಯ್ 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 ಏಯ್. ಪೂಜೆ ಮಾಡಬೇಕು. ಇನ್ನೇನು ಟೈಮ್ ಎಷ್ಟು? 10 ಗಂಟೆ 10:15 ಆಯಿತು. ಎಲ್ಲ ಆಯಿತು, ಬರೀ ಹೂವು ಹಾಕಿ ಪೂಜೆ ಮಾಡೋದು, ಪೂಜೆ ದೀಪ ಹಚ್ಚೋದು ಅಷ್ಟೇ, ಇನ್ನೇನಿಲ್ಲ. ಟೈಮು 11:30 ಆಯಿತು. ಇವಾಗ ಪೂಜೆ ಎಲ್ಲ ಮಾಡಿ ಆಯಿತು. ಹೇಗೆ ಕಾಣಿಸ್ತಾ ಇದ್ದಾರೆ ನಮ್ಮ ರಾಯರು? ಕಮೆಂಟ್ ಮಾಡಿ ತಿಳಿಸಿ. ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ? ಅವ್ರಿಗೆ ಹೂವು ಹಾಕಿ ಮಾಡಿದ್ರೆ ಏನೋ ಒಂಥರ ಕಳೆ ನಮ್ಮ ರಾಯರಿಗೆ, ಚೆನ್ನಾಗಿ ಕಾಣಿಸ್ತಾ ಇದೆ.
ಅಕ್ಷಯ ತೃತೀಯ ದಿನ ಗಂಧ ಹಚ್ಚಿ ಬಿಡ್ತಾರೆ ರಾಯರ ಬೃಂದಾವನ ಮೇಲೆ. ಆ ಗಂಧನ ನಾನು ಕೊಡ್ತೀನಿ ಅಂತ ಹೇಳಿದರು ಅಲ್ಲಿರೋ ಪುರೋಹಿತರು. ಆಮೇಲೆ ಗುರುವಾರ ಹೋದೋ, ಗುರುವಾರ ಅದು ಮಡೀಲಿದೆ, ಇನ್ನೂ ತೆಗ್ದಿಲ್ಲ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಶುಕ್ರವಾರ ಇವತ್ತು ಹೋಗಿ ಈಸ್ಕೊಂಡು ಬಂದು, ಕೊನೆಗೂ ನಮ್ಮ ಮನೆಗೆ ರಾಯರು ಬೃಂದಾವನ ಮೇಲೆ ಇದ್ದಿದ್ದ ಗಂಧ ನಮ್ಮ ಮನೆಗೆ ಬಂತು. ತುಂಬ ಖುಷಿ ಆಯಿತು.
ಚಿಲಿಪಿಲಿ ಎಂದು ಹಕ್ಕಿಯು ಹೇಳಿದೆ ಈಗ ಬಾಬಾ.